ನಮಸ್ತೆ, ಶಿವಪ್ರಭು ನೈಸರ್ಗಿಕ ತೋಟಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಎರೆಹುಳು ಗೊಬ್ಬರ ಹೆಂಗೆ ತಯಾರು ಮಾಡೋದು ಅಂತ ಹೇಳ್ತೀನಿ. ಎರೆಹುಳು ಗೊಬ್ಬರನ ಬೇರೆ ಬೇರೆ ಮೆಥಡಲ್ಲಿ ಮಾಡಬಹುದು. ಸೊ ಒಂದು ಇವಾಗ ಏನು ನೋಡ್ತಾ ಇದ್ದೀರಾ ನೀವು, ಇದು HDPE bag method. So open ಮೆಥಡಲ್ಲಿ ಮಾಡ್ತಾರೆ. ಓಪನ್ ಮೆಥಡಲ್ಲಿ ಅಂದರೆ ಭೂಮಿ ಮೇಲೆ ನೇರವಾಗಿ ಗೊಬ್ಬರ ಹಾಕ್ಬಿಟ್ಟು ಅದರ ಮೇಲೆ ಮಾಡ್ತಾರೆ. So it is cheap and best. ಇಲ್ಲಾಂದರೆ ತೊಟ್ಟಿ ಕಟ್ಬಿಟ್ಟು ಮಾಡ್ತಾರೆ, ಇಲ್ಲ ಗುಂಡಿ ತೆಗೆದ್ಬಿಟ್ಟು ಆ ಗುಂಡಿ ಒಳಗಡೆ ಗೊಬ್ಬರ ಹಾಕಿ ಅದ್ರಲ್ಲಿ ಮಾಡ್ತಾರೆ. ಸೊ ನಮಗೆ ಯಾವುದು ಅನುಕೂಲ ಆಗುತ್ತೆ ಅದು ಮಾಡ್ಬೋದು. ನಾನು ಎರಡು ಮೆಥಡಲ್ಲಿ ಮಾಡಿದ್ದೀನಿ. ಮೊದಲನೇದಾಗಿ ಈ ಥರ HDPE bags. ಇದರಲ್ಲಿ ಇದೊಂದು ಈ ಲೈಟ್ ಗ್ರೀನ್ ಏನಿದೆ ಇದು ಬಂದು 12 ಫೀಟ್ ಬ್ಯಾಗು. ಸೊ ಆ ಕಡೆ ನೋಡ್ತಾ ಇರೋದು ನೀವು 8 feet length. So ಎರಡು ಮೆಥಡಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ಬನ್ನಿ, ಈ ಹೆಂಗೆ ಈ ವರ್ಮಿ ಕಾಂಪೋಸ್ಟ್ ಬೆಡ್ನ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಒಂದು ಸಮತಟ್ಟು ಒಂದು ಜಾಗ ನೀವು ಎಲ್ಲಿ ಬ್ಯಾಗ್ ಹಾಕಬೇಕು ಅಂದ್ಕೊಂಡಿರ್ತೀರೋ ಅಲ್ಲಿ ಜಾಗನ ಕ್ಲೀನ್ ಮಾಡಿಕೊಂಡು ಇಳಿಜಾರು ಮಾಡ್ಕೋಬೇಕು. ಒಂದು ಕಡೆಗೆ ಇಳಿಜಾರು ಮಾಡ್ಕೋಬೇಕು. ಏನಕ್ಕೆ ಇಳಿಜಾರು ಮಾಡಬೇಕು ಅಂದರೆ, ನೋಡಿ ಇದರಲ್ಲಿ ನಾವು ಈ ತೊಟ್ಟು ನಾವು ನಮ್ಮದು ಆ ಕಡೆಗೆ ಇಳಿಜಾರಿದೆ. ಸೊ ನೀರು ಹಾಕಿದಾಗ ನೀರೆಲ್ಲ ಹೋಗಿ ಕೊನೆಗೆ ಹೋಗಬೇಕು, ಹೋಗಿ ಔಟ್ ಎಕ್ಸಿಟ್ ಆಗಬೇಕು. ಇಲ್ಲ ಅಂತಂದರೆ ನೀರು ನಿಂತ್ಕೊಂಡ್ಬಿಟ್ಟು ನಿಮ್ಮ ಹುಳುಗಳು ಸಾಯೋ ಚಾನ್ಸಸ್ ಇರುತ್ತೆ. ಅದರಿಂದ ನೀವು ನೋಡ್ಬೋದು, ಇದು ಎರಡೂ ಬ್ಯಾಗು ಹಾಗೆ ಮಾಡಿದ್ದೀವಿ, ಆ ಕಡೆ ಗಿಳ್ಜಾರಿದೆ. ಸೊ ಇದು ವೆರಿ ಇಂಪಾರ್ಟೆಂಟ್ ಸ್ಟೆಪ್. ಇದು ಮೊದಲನೇ ಕೆಲಸ. ಅದಾದಮೇಲೆ ಎರಡನೇ ಕೆಲಸ, ಇದಕ್ಕೆ ಮೆಟೀರಿಯಲ್ಗಳನ್ನ ತುಂಬ್ತಾ ಹೋಗೋದು. ಸೊ ಏನೆಲ್ಲ ಮೆಟೀರಿಯಲ್ ತುಂಬೋದು ಅಂದರೆ, ನೀವು ಹಾಲು ಬರುವಂತಹ ಪದಾರ್ಥಗಳು ಬಿಟ್ಟು, ಎಕ್ಕದ ಹಾಲು ಈ ಥರ ಗಿಡಗಳು ಬಿಟ್ಟು ಬೇರೆ ಯಾವುದೇ ಥರ ಗಿಡಗಳು ಹಾಕ್ಬೋದು. ಏನೇನು ಹಾಕ್ಬಾರ್ದು? ಕಬ್ಬಣ, ಪ್ಲಾಸ್ಟಿಕ್, ಗಾಜು ಮತ್ತು ಪಾಯ್ಸನಸ್ ಮೆಟೀರಿಯಲ್ಗಳು, ಇದನ್ನು ಹಾಕಬಾರ್ದು. ಸೊ ಇಷ್ಟು ಬಿಟ್ಟು ನೀವು ಏನು ಬೇಕಾದ್ರೂ ಹಾಕಿ, ಕಾಂಪೋಸ್ಟ್ ನೀಟಾಗಿ ಆಗುತ್ತೆ. ಸೊ ನಮ್ಮದು ಆಲ್ಮೋಸ್ಟ್ ಇದು ಕಾಂಪೋಸ್ಟು ರೆಡಿ ಆಗಿಬಿಟ್ಟಿದೆ. ಈ ಇನ್ನೇನು ನಾವು ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೋಬೇಕು ಅಂದರೆ, ಇಲಿಗಳು ಬಂದು ಅಟ್ಯಾಕ್ ಮಾಡ್ತವೆ. ನೋಡಿ, ನಮ್ಮದು ಆಲ್ರೆಡಿ ಇಲ್ಲಿ ಡ್ಯಾಮೇಜ್ ಆಗಿಬಿಟ್ಟಿದೆ. ಅದಕ್ಕೆ ಅಲ್ಲಿ ಪ್ಲಾಸ್ಟಿಕ್ ಹಾಕಿದ್ದೀವಿ, ಅಂದರೆ ಸೈಡಿಗೆ ಸಪೋರ್ಟ್ ಕೊಟ್ಟಿದ್ದೀವಿ. ಇಲ್ಲ ಅಂತಂದರೆ ಏನು ರೀತಿ ಮಾಡಿಬಿಡ್ತವೆ ಅಂದರೆ, ನೋಡಿ, ಇದು ಇಲಿ ಮಾಡಿರೋವಂಥದ್ದು. ಇದು ಇಲಿ ಬಂದು ತೋಡ್ಬಿಟ್ಟು ಹುಳಗಳೆಲ್ಲ ತಿಂದ್ಬಿಟ್ಟಿದೆ. ಇದೊಂದು ಪ್ರಾಬ್ಲಮ್ಮು. ಇರುವೆಗಳು ಬರುತ್ತೆ. ಇರುವೆಗಳು ನೋಡಿ, ಇಲ್ಲಿ ಆಲ್ರೆಡಿ ಇರುವೆಗಳು ಓಡಾಡ್ತಾ ಇದೆ. ಬಟ್ ನಾವು ಏನು ಇರುವೆ ಅವಾಯ್ಡ್ ಮಾಡೋಕ್ಕೆ ಏನೂ ಮಾಡ್ಕೊಂಡಿಲ್ಲ, ಮಾಡೋದೂ ಇಲ್ಲ. ಇದೊಂದು ನಿಸರ್ಗ ಅಲ್ಲಿ ಎಲ್ಲದೂ ಬದುಕಬೇಕು. ಹೋಗಿ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಹೋಗುತ್ತೆ. ಇಲ್ಲ ಅಂದರೆ ಕೆಮಿಕಲ್ ಹಾಕಿ ಸುತ್ತ ಸ್ಪ್ರೇ ಇದು ಮಾಡ್ತಾರೆ, ಪೌಡರ್ ಹಾಕ್ತಾರೆ. ಈ ತೊಟ್ಟಿ ತುಂಬ ಸುತ್ತ ಪೌಡರ್ ಹಾಕ್ತಾರೆ. ಪೌಡರ್ ಇಲ್ಲ ಅಂದರೆ ನೀರು ಒಂದು ತೊಟ್ಟಿ ಥರ ಕಂಡು ಸುತ್ತ ಏನಾದ್ರು ಸಿಮೆಂಟಲ್ಲಿ ಕಟ್ಕೊಂಡು ನೀರು ಬಿಡ್ತಾರೆ, ಆವಾಗ ಅವಾಯ್ಡ್ ಆಗುತ್ತೆ. ಇದಿಷ್ಟು ಇರುವೆ ಮತ್ತು ಇಲಿಗಳ ಬಗ್ಗೆ. ಇಲಿಗಳನ್ನ ಹೆಂಗೆ ಕಂಟ್ರೋಲ್ ಮಾಡ್ತೀವಿ ಅಂದರೆ, ಗ್ಲಿರ್ಸಿಡಿಯಾ ಇದೆಯಲ್ಲ, ಆ ಗ್ಲಿರ್ಸಿಡಿಯಾ ಎಲೆಗಳನ್ನ ಹಾಕಿದ್ರೆ ಇಲಿಗಳು ಬರಲ್ಲ. ನಾನು ಟ್ರೈ ಮಾಡಿದ್ದೀನಿ, ವರ್ಕ್ ಆಗಿದೆ. ಸೊ ನೀವು ಗ್ಲಿರ್ಸಿಡಿಯಾ ಸೊಪ್ಪನ್ನ 3-3 ದಿವಸಕ್ಕೆ ಒಂದು ಸ್ವಲ್ಪ ತಂದಿಟ್ರೆ ಅದು ಇಲಿಗಳು ಅದಕ್ಕೆ ಅದೊಂಥರ ಅದಕ್ಕೆ ಪಾಯ್ಸನಸ್ ಥರ ಆಗಿ ಅದು ಇಲಿಗಳ ಈ ಕಡೆ ಬರಲ್ಲ. ಇನ್ನು ನೆಕ್ಸ್ಟು ಏನು ಪ್ರಾಬ್ಲಮ್ ಆಗ್ಬೋದು ಅಂತಂದರೆ ಹಕ್ಕಿಗಳು ಬಂದು ಹುಳಗಳನ್ನೆಲ್ಲ ಎತ್ಕೊಂಡೋಗುತ್ತೆ. ಐದರ್ ನೀವು ಇದನ್ನು ಕವರ್ ಮಾಡಬೇಕು, ಮೆಶ್ ಅಥವಾ ನೋಡಿ ಇದು ಗ್ರೀನ್ ಮೆಶ್ಮಿಂದ ಕವರ್ ಮಾಡ್ಬೋದು, ಇಲ್ಲ ಟಾರ್ಪಲ್ಲೋ ಏನಾದರೂ ನಿಮಗೇನು ಅನುಕೂಲ, ಅಥವಾ ಇನ್ನು ಬೇರೆ ಏನಾದರೂ ಮಲ್ಚಿಂಗ್ ಮೆಟೀರಿಯಲ್, ಈ ಥರ ಮಲ್ಚಿಂಗ್ ಮೆಟೀರಿಯಲ್ ಇದ್ದರೆ ಈ ಥರನೂ ಕವರ್ ಮಾಡ್ಬೋದು. ನಿಮಗೇನು ಅನುಕೂಲ ಅದನ್ನು ಮಾಡಿ. ಇದಿಷ್ಟು ಎರೆಹುಳು ಗೊಬ್ಬರ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ನೋಡ್ಕೋಬೇಕಾದಂಥ ಸಂಗತಿಗಳು. ಸೊ ಈಗ ನಿಮಗೆ ಎರೆಹುಳು ಗೊಬ್ಬರ ತೊಟ್ಟಿನ ಹೆಂಗೆ ರೆಡಿ ಮಾಡೋದು ಅಂತ ಹೇಳ್ತೀನಿ. ಬನ್ನಿ, ನಂದು ಇನ್ನೊಂದು ಕಡೆ ಅಲ್ಲಿ ಬ್ಯಾಗ್ಸು ಫಿಲ್ ಮಾಡ್ತಿರೋ ವಿಡಿಯೋ ಇದೆ, ಅದರಲ್ಲಿ ತೋರಿಸ್ತಾ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ.
ಮೊದಲಿಗೆ HDPE bags ತೊಗೊಂಡಿದ್ದೀವಿ. ಆ ಬ್ಯಾಗ್ನ ಇಳ್ಜಾರು ಒಂದು ಕಡೆ ಇಳ್ಜಾರು ಮಾಡಿಕೊಂಡು ಸುತ್ತ ಪೋಲ್ಸ್ನ ಇಟ್ಕೊಂಡಿದ್ದೀವಿ. ಪೋಲ್ಸ್ನ ಇಟ್ಕೊಂಡು ಆ ಬ್ಯಾಗ್ನ ಫಿಟ್ ಮಾಡ್ತೀವಿ. ಫಿಟ್ ಮಾಡಾದಮೇಲೆ ಮೆಟೀರಿಯಲ್ನ ತುಂಬ್ತಾ ಹೋಗೋದು.
ಸೊ ಇವಾಗ ಈ ಎಲೆನೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡೋಣ.
ಮೊದಲಿಗೆ ಡ್ರೈ ವೇಸ್ಟು, ಒಣಗಿರೋ ಅಂಥದ್ದು ಬಾಳೆ ಎಲೆ ಆಗ್ಬೋದು ಅಥವಾ ತೆಂಗಿನ ಗರಿ ಆಗ್ಬೋದು, ಇದನ್ನೆಲ್ಲ ತುಂಬ್ಕೋಬೇಕು.
ಇವಾಗ ಫಸ್ಟ್ ಲೇಯರ್ ಆಗಿ ಡ್ರೈ ವೇಸ್ಟ್ ಹಾಕಾಯಿತು. ಈಗ ಗ್ರೀನ್ ವೇಸ್ಟ್ ಹಾಕೋಣ. ಹಾಕಿ.
ಇದು ಅಗಸೆ ಎಲೆಗಳು, ನುಗ್ಗೆ ಎಲೆಗಳು ಸೆಕೆಂಡ್ ಲೇಯರಲ್ಲಿ.
ಡ್ರೈ ವೇಸ್ಟು, ವೆಟ್ ಗ್ರೀನ್ ವೇಸ್ಟೆಲ್ಲ ಹಾಕಾದ್ಮೇಲೆ ಗೊಬ್ಬರ, ಸಗಣಿ ಗೊಬ್ಬರ. ಇದರಲ್ಲಿ ಮೀಥೇನ್ ಗ್ಯಾಸ್ ಇರಬಾರ್ದು, ಇದ್ದರೆ ಮೀಥೇನ್ ಗ್ಯಾಸ್ ಹೋಗೋ ತನಕ ಚೆನ್ನಾಗಿ ನೀರು ಬಿಡಬೇಕು. ಸೊ ಇವಾಗ ಮೂರನೇ ಲೇಯರಾಗಿ ಗೊಬ್ಬರ ಹಾಕ್ತಿದ್ದೀವಿ. ಇದೇ ರೀತಿ ಸ್ಟೆಪ್ಸ್ನ ರಿಪೀಟ್ ಮಾಡೋದು. ಸೊ ಮೊದಲನೇ ಲೇಯರು ಡ್ರೈ ವೇಸ್ಟು, ಎರಡನೇ ಲೇಯರು ಗ್ರೀನ್ ವೇಸ್ಟು, ಮೂರನೇ ಲೇಯರು ಸಗಣಿ. ಇದು ತೊಟ್ಟಿ ತುಂಬ ತನಕ ರಿಪೀಟ್ ಮಾಡ್ತಾ ಹೋಗಿ, ರಿಪೀಟ್ ಮಾಡಿ ಕೊನೆಗೆ ಒಂದು ವಾರಗಟ್ಟಲೆ ಚೆನ್ನಾಗಿ ನೀರು ಬಿಟ್ಟು, ನೀರು ಬಿಟ್ಟಿದ್ದು ಮೀಥೇನ್ ಗ್ಯಾಸ್ ಹೋಗಿದೆ ಅಂತ ಕನ್ಫರ್ಮ್ ಮಾಡ್ಕೊಂಡಾದಮೇಲೆ ನಾವು ಇದಕ್ಕೆ ಹುಳ ಬಿಡ್ತಾ ಹೋಗೋದು. ಸೊ ಹುಳ ಬಿಟ್ಟು ಒಂದೆರಡು ತಿಂಗಳಿಗೆ ಗೊಬ್ಬರ ರೆಡಿಯಾಗುತ್ತೆ. ರೆಡಿಯಾಗಿರೋ ಗೊಬ್ಬರನ ಈ ರೀತಿ ಜರಡಿ ಆಡ್ಕೊಳ್ಳೋದು. ಇದು ಮ್ಯಾನ್ಯುಯಲ್ ಆಗಿ ಜರಡಿ ಆಡ್ತಿರೋದು. ನಾವು ಇದನ್ನು ಹಗ್ಗ ಕಟ್ಬಿಟ್ಟು ಜರಡಿ ಆಡ್ಬೋದು ಹೀಗೆ. ನಾವು ಸ್ಟೂಡೆಂಟ್ಗೆ ಸ್ವಲ್ಪ ಟ್ರೈನಿಂಗ್ ಕೊಡ್ತಿರೋದ್ರಿಂದ ಹಿಂಗೆ ಮಾಡ್ತಿದ್ವಿ. ಇದು ಮತ್ತೊಂದು, ಇದು ಮೆಷಿನ್ ಅಂತ ರೋಲ್ ಮಾಡೋವಂಥದ್ದು. ಈ ರೀತಿ ರೆಡಿ ಮಾಡಿಕೊಂಡು ಇದನ್ನು ಮೂಟೆ ಕಟ್ಟಿ 50 kg bag ಥರ ಮಾಡಿ ಈ ಥರ ನಾವು ಶಿಪ್ಮೆಂಟ್ ಮಾಡ್ತಿದ್ದೀವಿ. ಈ ಗೊಬ್ಬರ ಯೂಸ್ ಮಾಡಿಕೊಂಡು ನಾವು ನಮ್ಮ ತೋಟದಲ್ಲಿ ಬೆಳೆದಿರೋಂತಹ ಬಾಳೆ ಇದು ತುಂಬ ಚೆನ್ನಾಗಿ ಬಂದಿದೆ. ಗೊನೆ 12 ಚಿಪ್ ತನಕ ಬಂದಿದೆ. ಸೊ ಮೊನ್ನೆ ಫಸ್ಟ್ ಕಟ್ಟಿಂಗ್ ಆಯಿತು. ಫಸ್ಟ್ ಕಟ್ಟಿಂಗಲ್ಲಿ ಯಾವುದೋ ಒಂದು 10.75 kg ತನಕ ಬಂದಿದೆ. ಸೊ ನೀವು ಬಳಸಿ ಅದರಿಂದ ಉಪಯೋಗ ಪಡ್ಕೊಳ್ಳಿ. Thank you. Shivaprabhu ಫಾರ್ಮ್ಸಿಗೆ ಬಂದು ರೈತ ಉದ್ಯಮಿ ಆಗಲು ಟ್ರೈನಿಂಗ್ ತೊಗೊಂಡಿದ್ದಕ್ಕೆ BSc AG ಸ್ಟೂಡೆಂಟ್ಸ್ಗೆ ಧನ್ಯವಾದಗಳು.